ನಮಸ್ಕಾರ ವೀಕ್ಷಕರೇ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಜನ ಅಮಾಯಕರು ಪ್ರಾಣ ಕಳ್ಕೊಂಡ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇರ ಹೊಣೆ ಯಾರು, ಯಾರ್ ಜವಾಬ್ದಾರು, ಇಂಥ ಪ್ರಶ್ನೆಗಳು ಜನಸಾಮಾನ್ಯರನ್ನ ಕಾಡ್ತಾ ಇರುವ ಹೊತ್ತಲ್ಲೇ ಈಗ ಇದರ ಹೊಣೆಯನ್ನ ವಿರಾಟ್ ಕೊಹ್ಲಿ ಹೊತ್ಕೊಳ್ತಾರಾ? ಕಾರಣ ಇಂಥದೊಂದು ಪ್ರಶ್ನೆ ಸೃಷ್ಟಿಯಾಗೋದಕ್ಕೆ ವಿರಾಟ್ ಕೊಹ್ಲಿ ಅವರ ವಿರುದ್ಧನೇ ದೂರು ದಾಖಲಾಗಿದೆ. ಹಾಗಾದ್ರೆ ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿರಾಟ್ ಕೊಹ್ಲಿ ಅವರ ಅರೆಸ್ಟ್ ಆಗ್ಬಿಡುತ್ತಾ? ಅನೇಕರನ್ನ ಈ ಪ್ರಶ್ನೆ ಕಾಡ್ತಾನೆ ಇದೆ. ಕಾರಣ ಏನ್ ಗೊತ್ತಾ? ಇಂಥ ಪ್ರಶ್ನೆಗಳು ಕಾಡೋದಕ್ಕೆ ಈ ಹಿಂದೆ ಅಲ್ಲು ಅರ್ಜುನ್ ಅವರು ಸಿನಿಮಾ ರಿಲೀಸ್ ಆದಾಗ, ಅಂದ್ರೆ ಪ್ರೀಮಿಯರ್ ಶೋ ಪ್ರಾರಂಭ ಆದಾಗ ಅಲ್ಲು ಅರ್ಜುನ್ ಬಂದ್ರು ಅನ್ನೋ ಕಾರಣಕ್ಕೆ ಅವರನ್ನ ನೋಡೋದಕ್ಕೆ ಅಭಿಮಾನಿಗಳು ಧಾವಂತದಲ್ಲಿ ಓಡ್ ಬಂದಾಗ ಅಲ್ಲೂ ಕೂಡ ಕಾಲ್ತುಳಿತ ಉಂಟಾಗಿತ್ತು, ಅನೇಕರು ಪ್ರಾಣ ಕಳ್ಕೊಂಡ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲು ಅರ್ಜುನ್ ಅವರೇ ಕಾರಣ ಅನ್ನೋ ಕಾರಣಕ್ಕೆ ಅವರ ಬಂಧನ ಕೂಡ ಆಯ್ತು. ಸೊ ಅಲ್ಲಿ ಅಲ್ಲು ಅರ್ಜುನ್ ಅವರ ಬಂಧನ ಆಯ್ತು ಕಾಲ್ತುಳಿತ ಪ್ರಕರಣಕ್ಕೆ. ಇಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರನ್ನ ನೋಡೋದಕ್ಕೆ ಜನಸಾಮಾನ್ಯರು ಬಂದ್ರು. ಹಾಗಾಗಿ ವಿರಾಟ್ ಕೊಹ್ಲಿ ಅವರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ ಅಂತ ಈಗೊಬ್ರು ಬಂದು ದೂರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ದೂರಿನ ಅನ್ವಯ ವಿರಾಟ್ ಕೊಹ್ಲಿ ಅವರ ವಿರುದ್ಧ ಕ್ರಮ ಆಗುತ್ತಾ, ಪೊಲೀಸರ ನಡೆ ಏನು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. ರಾಜ್ಯದ ಇತಿಹಾಸದಲ್ಲೇ ಕರಾಳ ದಿನವಾಗಿತ್ತು ಆ ದಿನ. ಅಂದ್ರೆ ಪ್ರಮುಖವಾಗಿ ಬುಧವಾರ, ಮಂಗಳವಾರದ ದಿನ ಶುಭ ದಿನ ಆಗಿತ್ತು ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ. ಕಾರಣ ಆ ದಿನ ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ಕಪ್ ಗೆಲ್ತು ಅನ್ನೋ ಕಾರಣಕ್ಕೆ ಅತಿ ದೊಡ್ಡ ಸಂಭ್ರಮಾಚರಣೆಯನ್ನ ಅಭಿಮಾನಿಗಳು ಮಾಡಿದ್ರು. ಆ ಅಭಿಮಾನಿಗಳ ಖುಷಿ ಜಸ್ಟ್ ಇಪ್ಪತ್ನಾಲ್ಕು ಗಂಟೆ ಕೂಡ ಇರಲಿಲ್ಲ. ಕಾರಣ ರಾಜ್ಯ ಸರ್ಕಾರ ಆ ಖುಷಿಯನ್ನ ಕಿತ್ಕೊಂಡ್ಬಿಡ್ತು. ಕಾರಣ ಆತರ ಆತರದ ಕಾರ್ಯಕ್ರಮದಲ್ಲಿ, ಅದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಬಂದ ಲಕ್ಷ ಲಕ್ಷ ಅಭಿಮಾನಿಗಳ ಪೈಕಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಜನ ಪ್ರಾಣ ಕಳ್ಕೊಂಡ್ರು. ಆರ್ ಸಿ ಬಿಗೆ ಲಾಯಲ್ ಫ್ಯಾನ್ ಬೇಸ್ ಇದೆ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಆರ್ ಸಿ ಬಿಗೆ ಬೆಂಬಲ ಕೊಡ್ತಾರೆ. ಅಂಥದ್ರಲ್ಲಿ ಹದಿನೆಂಟು ವರ್ಷಗಳ ತಪಸ್ಸಾಗಿತ್ತು ಅಭಿಮಾನಿಗಳದ್ದು, ಯಾವಾಗ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ. ಆ ಕಪ್ ಗೆದ್ದಿರುವಂತಹ ಖುಷಿ ಮೋಸ್ಟ್ಲಿ ಅದೆಷ್ಟು ಅಭಿಮಾನಿಗಳು ಭಾವುಕರಾದ್ರು, ಅದೆಷ್ಟು ಜನ ಹೃದಯಾಘಾತದಿಂದ ಮೃತಪಟ್ಟರು, ಮತ್ತೊಂದು ಕಡೆ ಆಕ್ಸಿಡೆಂಟ್ ಅಲ್ಲೂ ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ ಆರ್ ಸಿ ಬಿ ಅಭಿಮಾನಿಗಳು. ಇಂಥ ಹೊತ್ತಲ್ಲೇ ಕಪ್ ಗೆದ್ದ ಖುಷಿಯಲ್ಲೇ ಮಾರನೇ ದಿನ ರಾಜ್ಯ ಸರ್ಕಾರ, ಕೆ ಎಸ್ ಸಿ ಎ, ಮತ್ತೊಂದು ಕಡೆ R C B, D N A ಸಂಸ್ಥೆಗಳು ಆತರ ಆತರದ ನಿರ್ಧಾರ ಮಾಡಿ ಅತಿ ದೊಡ್ಡ ಕಾರ್ಯಕ್ರಮ ಮಾಡಿ ಆಟಗಾರನ ಕರೆಸ್ತೀವಿ, ವಿಕ್ಟರಿ ಪರೇಡ್ ಮಾಡ್ತೀವಿ, ಫ್ರೀ ಟಿಕೆಟ್ ಕೊಡ್ತೀವಿ, ಅಭಿಮಾನಿಗಳಿಗೆ ಫ್ರೀ ಶೋ ತೋರಿಸ್ತೀವಿ, ಆಟಗಾರನ ನೋಡೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಅಂತ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡ್ತೀರಿ. ಅದೇ ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡವರ ಮಕ್ಕಳು ವೇದಿಕೆ ಮೇಲೆ ಇರ್ತಾರೆ, ಬಡವರ ಮಕ್ಕಳು ನಡು ರೋಡಲ್ಲಿ ಕಾಲ್ತುಳಿತ ಉಂಟಾಗಿ ಮೃತಪಡ್ತಾರೆ. ಇದಕ್ಕೆ ಯಾರು ಜವಾಬ್ದಾರರು ಅನ್ನೋದನ್ನ ನಾವು ಈ ಕ್ಷಣಕ್ಕೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಇಂಥ ಹೊತ್ತಲ್ಲೇ ಈಗ ವಿರಾಟ್ ಕೊಹ್ಲಿ ಅವರೇ ನೇರ ಹೊಣೆ ಆಗಬೇಕು, ಅವರ ವಿರುದ್ಧ ಕ್ರಮ ಆಗಬೇಕು, ಅವ್ರನ್ನ ನೋಡೋದಕ್ಕೆ ಅಭಿಮಾನಿಗಳು ಬಂದ್ರು, ಅವರಿಂದಲೇ ಎಷ್ಟು ಜನ ಮೃತಪಟ್ಟಿದ್ದಾರೆ ಅಂತ ಈಗ ವಿರಾಟ್ ಕೊಹ್ಲಿ ವಿರುದ್ಧ ದೂರು ದಾಖಲಾಗಿದೆ. ಹಾಗಾದ್ರೆ ಪೊಲೀಸರ ನಡೆ, ವಿರಾಟ್ ಕೊಹ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಪೊಲೀಸ್ ಇಲಾಖೆ, ಇಂಥದ್ದೊಂದು ಪ್ರಶ್ನೆ ಕಾಡ್ತಾ ಇದೆ. ವಿರಾಟ್ ಕೊಹ್ಲಿ ಅವರನ್ನ ಯಾಕೆ ಕಾರಣಕರ್ತರು ಮಾಡ್ತಿದ್ದಾರೆ, ಯಾಕೆ ಅವರ ವಿರುದ್ಧ ದೂರು ದಾಖಲಾಯಿತು ಅಂದ್ರೆ ಹಿಂದೆ ನಡೆದಂತಹ ಒಂದು ಪ್ರಕರಣವನ್ನ ಎಕ್ಸಾಂಪಲ್ ಆಗಿ ಪೊಲೀಸ್ ಇಲಾಖೆ ಮುಂದೆ ಕೂಡ ಆ ದೂರುದಾರ ಇಟ್ಟಿದ್ದಾರೆ. ಏನದು ಅದನ್ನ ವಿವರಿಸ್ತಾ ಹೋಗ್ತೀನಿ, ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈಗ ಪ್ರಮುಖವಾಗಿ ವಿರಾಟ್ ಕೊಹ್ಲಿ ಅವರೇ ಯಾಕೆ ಕಾರಣ, ಯಾಕೆ ಅವರ ವಿರುದ್ಧ ದೂರು ನೀಡಲಾಯಿತು, ಯಾರು ದೂರು ನೀಡಿದ್ರು ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ನೈಜ ಹೋರಾಟಗಾರರ ವೇದಿಕೆಯು ಪ್ರಮುಖವಾಗಿ ಬಂದು ವಿರಾಟ್ ಕೊಹ್ಲಿ ಅವರ ವಿರುದ್ಧ ದೂರು ದಾಖಲು ಮಾಡಿರೋದು. ಭಾರತ ತಂಡದ ಸ್ಟಾರ್ ಬ್ಯಾಟರ್ ಆರ್ ಸಿ ಬಿಯ ವಿರಾಟ್ ಕೊಹ್ಲಿ ವಿರುದ್ಧ ಈಗ ಪ್ರಕರಣ ದಾಖಲು ಮಾಡಬೇಕು ಅಂತ ದೂರು ಕೊಟ್ಟಿದ್ದಾರೆ. ಕಬ್ಬನ್ ಪಾರ್ಕ್ ಠಾಣೆಗೆ ಬಂದು ದೂರು ಕೊಟ್ಟಿದ್ದು, ಈಗಾಗಲೇ ದಾಖಲಾಗಿರುವಂತಹ ಎಫ್ಐಆರ್ ಗಳ ಜೊತೆಯೂ ಕೂಡ ಅದನ್ನ ಸೇರಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರನ್ನ ನೋಡೋದಕ್ಕೆ ಅತಿ ದೊಡ್ಡ ಅಭಿಮಾನಿ ಬಳಗ ಬಂದಿತ್ತು. ಸೊ ಆ ತರ ಆಗಿ ಅವ್ರು ಬಂದಿದ್ದಕ್ಕೆ ಈ ಕಾಲ್ತುಳಿತ ಉಂಟಾಯ್ತು. ಹಾಗಾಗಿ ಈಗೇನು ಎಫ್ಐಆರ್ ದಾಖಲು ಮಾಡಿದಿರಲ್ಲ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಕೂಡ ಸೇರಿಸಬೇಕು, ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಬೇಕು ಅಂತ ಈ ನೈಜ ಹೋರಾಟಗಾರರ ವೇದಿಕೆ ಒತ್ತಾಯ ಮಾಡಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಒಂದು ಪ್ರಕರಣದ ಎಕ್ಸಾಂಪಲ್ ಅನ್ನು ಕೂಡ ಅವರು ಮುಂದಿಡ್ತಿದ್ದಾರೆ. ಯಾವ್ದದು? ಇಲ್ಲಿ ಪ್ರಮುಖವಾಗಿ ಒಂದು ಹಳೆಯ ಪ್ರಕರಣದ ಎಕ್ಸಾಂಪಲ್ ಅನ್ನ ನಾವು ಗಮನಿಸ್ತಾ ಹೋದ್ರೆ ಅದು ಅಲ್ಲು ಅರ್ಜುನ್. ತಮ್ಮದೇ ಒಂದು ಸಿನಿಮಾ ಪ್ರೀಮಿಯರ್ ಶೋ ಪ್ರಾರಂಭ ಆದಂತಹ ಸಂದರ್ಭದಲ್ಲೇ ಚಿತ್ರತಂಡ ಯಾವುದೇ ರೀತಿಯ ಅನುಮತಿಯನ್ನ ಪಡೆದುಕೊಂಡಿರ್ಲಿಲ್ಲ. ಅಲ್ಲು ಅರ್ಜುನ್ ಅವ್ರನ್ನ ಕರೆಸ್ತೀವಿ ಅಂತ ಸ್ವತಃ ಪೊಲೀಸರೇ ಅಲ್ಲು ಅರ್ಜುನ್ ಅವ್ರಿಗೆ ಹೇಳಿರ್ತಾರೆ, ನೀವು ಹೋಗ್ಬೇಡಿ, ಭದ್ರತೆ ಕೊಡಕ್ಕಾಗಲ್ಲ, ವ್ಯವಸ್ಥೆಯನ್ನ ಮಾಡ್ಕೊಳ್ಳಕ್ಕಾಗಿಲ್ಲ, ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ, ನೀವು ಹೋಗ್ಬೇಡಿ ಅಂತ ಕೂಡ ಪೊಲೀಸ್ ಇಲಾಖೆ ಅವ್ರಿಗೆ ಸೂಚನೆ ಕೊಟ್ಟಿತ್ತು. ಪೊಲೀಸರ ಅನುಮತಿಯನ್ನ ಪಡೆದ ಚಿತ್ರತಂಡ ಆ ಪ್ರೀಮಿಯರ್ ಶೋ ಅನ್ನ ಆಯೋಜನೆ ಮಾಡುತ್ತೆ. ನೀವು ಹೋಗ್ಬೇಡಿ ಅಂತ ಅಲ್ಲು ಅರ್ಜುನ್ ಅವರಿಗೆ ಸೂಚನೆ ಕೊಟ್ಟರು ಕೂಡ ಪೊಲೀಸರ ಆದೇಶವನ್ನ ಧಿಕ್ಕರಿಸಿ, ಆ ಸೂಚನೆಯನ್ನ ಧಿಕ್ಕರಿಸಿ ಅಲ್ಲು ಅರ್ಜುನ್ ಅವರು ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಂದ್ರೆ ಪ್ರೀಮಿಯರ್ ಶೋಗೆ ಭಾಗಿಯಾಗೋದಕ್ಕೆ ಹೋಗ್ತಾರೆ. ಅಲ್ಲು ಅರ್ಜುನ್ ಬರ್ತಾರೆ ಅನ್ನೋ ಕಾರಣಕ್ಕೆ ಅಪಾರ ಸಂಖ್ಯೆಯಲ್ಲಿ ಅಲ್ಲಿ ಅಭಿಮಾನಿಗಳು ಸೇರ್ತಾರೆ. ಆ ಕಾರಣಕ್ಕೆ ಅಲ್ಲಿ ಕಾಲ್ತುಳಿತ ಉಂಟಾಗಿ ಹಲವರು ಪ್ರಾಣ ಕಳ್ಕೊಂಡ್ರು. ಪೊಲೀಸರ ಸೂಚನೆಯನ್ನ ಧಿಕ್ಕರಿಸಿ ಅಲ್ಲು ಅರ್ಜುನ್ ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು ಅನ್ನೋ ಕಾರಣಕ್ಕೆ ಅವರ ವಿರುದ್ಧ ಪ್ರಕರಣ ದಾಖಲಾಯಿತು. ಅವರು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿಗೂ ಕೂಡ ಹೋಗ್ ಬಂದ್ರು. ಈಗ ಅಲ್ಲು ಅರ್ಜುನ್ ಅವರ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಅವರ ಪ್ರಕರಣ ಯಾಕಾಗಲ್ಲ? ವಿರಾಟ್ ಕೊಹ್ಲಿ ಅವರನ್ನ ನೋಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲೂ ಕೂಡ ಕಾಲ್ತುಳಿತ ಉಂಟಾಯ್ತಲ್ಲ, ಯಾಕೆ ಅವ್ರ ವಿರುದ್ಧ ಪ್ರಕರಣ ದಾಖಲಾಗ್ತಾ ಇಲ್ಲ, ಎಫ್ಐಆರ್ ದಾಖಲಾಗ್ಲಿಲ್ಲ ಅಂತ ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನಾವು ಕಂಪೇರ್ ಮಾಡಕ್ಕಾಗಲ್ಲ. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರನ್ನ ಖುದ್ದು ಇಲ್ಲಿ ಸರ್ಕಾರವೇ ಕರೆಸ್ಕೊಂಡಿದೆ, ಸರ್ಕಾರದ ಭದ್ರತೆಯಲ್ಲೇ ಅವ್ರನ್ನ ಕರೆತರಲಾಗಿದೆ. ಕೆಎಸ್ಸಿನೇ ಅಧಿಕೃತವಾಗಿ ಆಟಗಾರನ ಇಲ್ಲಿಗೆ ಬರಮಾಡ್ಕೊಂಡಿದೆ. ಸರ್ಕಾರದ ಕಾರ್ಯಕ್ರಮದ ಆಯೋಜನೆಯಾಗಿತ್ತು, ಅದಕ್ಕೆ ಸರ್ಕಾರನೇ ಆಹ್ವಾನ ಕೊಟ್ಟಿತ್ತು, ಅವರಿಗೆ ಸನ್ಮಾನ ಮಾಡೋದಕ್ಕೆ ಸರ್ಕಾರನೇ ನಿರ್ಧಾರ ಮಾಡಿತ್ತು.
ಹಾಗಾಗಿ ಸರ್ಕಾರದ ನಿರ್ಧಾರ ಆಗಿರೋದ್ರಿಂದ ಆಟಗಾರರ ಆಗಮನ ಆಯ್ತು. ಹಾಗಾಗಿ ಇಲ್ಲಿ ಆ ವಿರಾಟ್ ಕೊಹ್ಲಿ ಅವರ ಪಾತ್ರ ಏನೂ ಇರಲಿಲ್ಲ. ನೀವು ಹೇಳಿದ್ರಿ ನಾವು ಕಪ್ ಗೆದ್ದಿದ್ವಿ, ಆ ಕಾರಣಕ್ಕೆ ಈ ಖುಷಿಯನ್ನ ಅಭಿಮಾನಿಗಳ ಜೊತೆ ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಬಂದೆ ಅಂತ ವಿರಾಟ್ ಕೊಹ್ಲಿ ಹೇಳ್ಬಹುದು. ಹಾಗಾಗಿ ವಿರಾಟ್ ಕೊಹ್ಲಿ ಅವರು ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಹೊಣೆ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರನೇ ಖುದ್ದು ಅವ್ರನ್ನ ಕರೆಸ್ಕೊಂಡಿದೆ, ಸನ್ಮಾನ ಕಾರ್ಯಕ್ರಮ ಇದೆ ಅಂತ ಆಹ್ವಾನ ಕೊಡ್ತು. ಅದರಂತೆ D C M D K Shivakumar ಅವರೇ ಏರ್ಪೋರ್ಟ್ ನಿಂದ ವಿರಾಟ್ ಕೊಹ್ಲಿ ಅವರನ್ನ ಬರ್ಮಾಡ್ಕೊಂಡಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಅವರು ಬರ್ತಾರೆ ಅನ್ನೋ ಕಾರಣಕ್ಕೆ ಅಭಿಮಾನಿಗಳು ಬಂದ್ರು. ಬಟ್ ಇಲ್ಲಿ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು ಯಾರು? ಒನ್ಸ್ ಅಗೇನ್ ಇದೇ ರಾಜ್ಯ ಸರ್ಕಾರ, K S C A, R C B, D N A, police ಇಲಾಖೆಯ ವೈಫಲ್ಯ ಅಂತ ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಪೊಲೀಸ್ ಇಲಾಖೆ ವೈಫಲ್ಯ ಆಗಿಲ್ಲ ಇಲ್ಲಿ. ಯಾಕಂದ್ರೆ ಒಬ್ಬ ಜನಸಾಮಾನ್ಯರಿಗೂ ಗೊತ್ತು, ಮಂಗಳವಾರ ರಾತ್ರಿ ಆರ್ ಸಿ ಬಿ ಕಪ್ ಗೆದ್ದಂತ ಹೊತ್ತಲ್ಲಿ ಇಡೀ ರಾತ್ರಿ ಕೂಡ ಜಾಗರಣೆ ಮಾಡಿದ್ದಾರೆ ಪೊಲೀಸರು, ಅಭಿಮಾನಿಗಳಿಗೆ ಭದ್ರತೆ ಒದಗಿಸೋ ನಿಟ್ಟಿನಲ್ಲಿ, ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ. ಅದಾದ ಮಾರನೇ ದಿನ ಮೂರ್ಮೂರು ಕಡೆ ಕಾರ್ಯಕ್ರಮ ಅಂದಾಗ ಭದ್ರತೆ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪನಾದ್ರೂ ಅವಕಾಶ ಕೊಡ್ಬೇಕಲ್ವಾ? ಅನುಮತಿಯನ್ನ ನಿರಾಕರಿಸಿದ್ರು ಪೊಲೀಸರು. ಯಾವುದೇ ವಿಕ್ಟರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಅವಕಾಶವನ್ನ ಪೊಲೀಸ್ ಇಲಾಖೆ ನಿನ್ನ ನಿರಾಕರಿಸ್ಬಿಟ್ಟಿದೆ. ಸೊ ಇಲ್ಲಿ ಗೃಹ ಸಚಿವರು ಹೇಳಿರೋ ಪ್ರಕಾರ ಅವಕಾಶ ಇಲ್ಲ ವಿಕ್ಟರಿ ಪರೇಡ್ಗೆ ಅಂತ. ಅದನ್ನ ಹೊರತಾಗಿಯೂ ಕೂಡ ಈ ಆದೇಶಗಳನ್ನ ಧಿಕ್ಕರಿಸಿ ವಿಕ್ಟರಿ ಪರೇಡ್ ಇರುತ್ತೆ ಅಂತ, ಅಭಿಮಾನಿಗಳಿಗೆ ಫ್ರೀ ಟಿಕೆಟ್ ಕೊಡ್ತೀವಿ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬನ್ನಿ ಅಂತ ಆರ್ ಸಿ ಬಿ ಇಂದ ಒಂದು ಪೋಸ್ಟ್ ಆಯ್ತಲ್ಲ, ಆ ಪೋಸ್ಟ್ ಯಾರ ಅಣತಿಯಂತೆ ಆಯ್ತು, ಯಾರ ಆದೇಶದಂತೆ ಆಯ್ತು, ಯಾರನ್ನ ದಿಕ್ಕು ತಪ್ಪಿಸೋ ಕೆಲಸಗಳಾಯ್ತು, ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ರೀತಿಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಗಿರುವಂತಹ ಈ ಕಾಲ್ತುಳಿತ ಪ್ರಕರಣ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇದೆ. ಬಟ್ ಏನೇ ಹೇಳಿ, ದೊಡ್ಡ ದೊಡ್ಡವರು ಖುಷಿ ಪಟ್ರು ಆಟಗಾರರ ಜೊತೆಗೆ. ಒಂದೊಂದು ಬಹಳ ಸ್ಪಷ್ಟ ಆಯ್ತಪ್ಪ, ಅದ್ ಯಾರು ಏನೇ ಬೈಕೊಳ್ಳಿ, ರಾಜ್ಯ ಸರ್ಕಾರನೇ ಕಪ್ ಗೆದ್ದಿದೇನೋ ಅನ್ನೋ ರೀತಿಯಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಆ ಕಾರ್ಯಕ್ರಮ ನಮಗೆ ನೋಡೋದಕ್ಕೆ ಸಿಕ್ತು. ಬಹುತೇಕ ಜನ ಅದನ್ನ ಒಪ್ಕೊಳ್ತಾರೆ ನಿಜ, ಬಟ್ ಖುಷಿ ಆಗಿದ್ರೆ ಅದು ಓಕೆ ಬಿಟ್ಟಾಕ್ಬಿಡ್ತಿದ್ವಿ, ಇಲ್ಲ ಸಂಭ್ರಮ ಪಡೋದು ತಪ್ಪಲ್ಲ ಅಂತ. ಆದ್ರೆ ಹನ್ನೊಂದು ಜನ ಜೀವ ಕಳ್ಕೊಂಡ್ರಲ್ಲ, ಹಾಗಾಗಿ ಈ ಕ್ಷಣಕ್ಕೆ ಈ ಸಂಭ್ರಮ ಬೇಕಾಗಿತ್ತ, ಆತ್ರ ಆತ್ರದ ಕಾರ್ಯಕ್ರಮ ಬೇಕಾಗಿತ್ತ ಅನ್ನೋದು ಕಟ್ಟ ಕಡೆಯದಾಗಿ ಕಾಡುವಂತಹ ಪ್ರಶ್ನೆ. ನಿಜಕ್ಕೂ ಇದು ಕಾರಣಕರ್ತರು ಯಾರು, ಯಾರು ಇದಕ್ಕೆ ಹೊಣೆ, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋದಷ್ಟೇ ನಮ್ಮ ಆಗ್ರಹ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.